ನಮಸ್ಕಾರ ಸ್ನೇಹಿತರೆ. ರಾಜ್ಯದಲ್ಲಿ ನಡೆಯುತ್ತಿರುವ ಜಾತಿ ಮತ್ತು ಸಾಮಾಜಿಕ ಶೈಕ್ಷಣಿಕ ಸಮೀಕ್ಷೆ ಬಗ್ಗೆ ಈಗ ಒಂದು ಗೊಂದಲ ಹುಟ್ಟಿದೆ. ಗಣತಿಗಾಗಿ ಮನೆ ಮನೆಗೆ ಹೋಗ್ತಿರುವ ಅಧಿಕಾರಿಗಳು ಆಸ್ತಿ, ಚಿನ್ನಾಭರಣ ಅಥವಾ ಭೂಮಿಯ ವಿವರ ಕೇಳ್ತಿದ್ದಾರೆ ಅನ್ನೋ ಮಾತುಗಳು ಕೆಲವರಲ್ಲಿ ಚರ್ಚೆಯಾಗ್ತಿದೆ. ಆದರೆ ಈಗ ಸರ್ಕಾರವೇ ಸ್ಪಷ್ಟನೆ ನೀಡಿದೆ. ಈ ರೀತಿಯ ವೈಯಕ್ತಿಕ ಮಾಹಿತಿ ಕೇಳೋದಕ್ಕೆ ಅಧಿಕಾರಿಗಳಿಗೆ ಯಾವುದೇ ಅನುಮತಿ ಇಲ್ಲ. ಸರ್ಕಾರದ ನಿರ್ದೇಶನ ಪ್ರಕಾರ ನಾಗರಿಕರು ತಮ್ಮ ಆಸ್ತಿ, ಬಂಗಾರ ಅಥವಾ ಭೂಮಿ ಮಾಲೀಕತ್ವದ ವಿವರಗಳನ್ನು ನೀಡುವುದು ಕಡ್ಡಾಯವಲ್ಲ, ಅದು ಸಮೀಕ್ಷೆಯ ಭಾಗವೂ ಅಲ್ಲ. ಅಂದರೆ ನಿಮ್ಮ ಹೆಸರಿನಲ್ಲಿ ಎಷ್ಟು ಎಕರೆ ಜಮೀನು ಇದೆ, ನಿಮ್ಮ ಮನೆಯ ಮೌಲ್ಯ ಎಷ್ಟು, ಅಥವಾ ನಿಮ್ಮ ಬಳಿ ಎಷ್ಟು ಚಿನ್ನ ಇದೆ, ಈ ಪ್ರಶ್ನೆಗಳನ್ನು ಕೇಳಲು ಅಧಿಕಾರಿಗಳಿಗೆ ಯಾವ ಅಧಿಕಾರವೂ ಇಲ್ಲ. ಈ ಸಮೀಕ್ಷೆಯ ಉದ್ದೇಶ ಸಾಮಾಜಿಕ ಮತ್ತು ಶೈಕ್ಷಣಿಕ ಮಾಹಿತಿ ಸಂಗ್ರಹಿಸುವುದೇ. ಅಂದರೆ ಕುಟುಂಬದ ಸದಸ್ಯರ ಸಂಖ್ಯೆ, ಜಾತಿ ಮತ್ತು ಧರ್ಮ, ಶಿಕ್ಷಣದ ಮಟ್ಟ, ಉದ್ಯೋಗದ ಮಾಹಿತಿ ಮತ್ತು ಆದಾಯದ ಮೂಲ ಇವುಗಳಷ್ಟೇ ಕೇಳಲಾಗುತ್ತದೆ. ಹೀಗಾಗಿ ಯಾವುದೇ ಅಧಿಕಾರಿ ಬಂಗಾರ ಅಥವಾ ಆಸ್ತಿ ವಿವರ ಕೇಳಿದರೆ ನೀವು ಮಾಹಿತಿ ನೀಡಲು ನಿರಾಕರಿಸುವ ಹಕ್ಕನ್ನು ಹೊಂದಿರುತ್ತೀರಿ. ಸರ್ಕಾರ ಹೇಳಿರುವಂತೆ ನಿಮ್ಮ ಖಾಸಗಿತನವನ್ನು ಕಾಪಾಡುವ ಉದ್ದೇಶದಿಂದ ಈ ನಿಯಮ ಜಾರಿಗೊಳಿಸಲಾಗಿದೆ. ಹೀಗಾಗಿ ನಾಗರಿಕರು ಯಾವುದೇ ಭಯ ಅಥವಾ ಗೊಂದಲವಿಲ್ಲದೆ ಸಮೀಕ್ಷೆಗೆ ಸಹಕರಿಸಬಹುದು. ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಉಪಯುಕ್ತವಾಗಿದ್ದರೆ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ಇದರ ಬಗ್ಗೆ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಬಾಕ್ಸಲ್ಲಿ ತಪ್ಪದೆ ತಿಳಿಸಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.